ಹಾಸನದ ವಿಸ್ಮಯದ ಭಾಗ 2ಕ್ಕೆ ಸ್ವಾಗತ. ಹಾಸನಾಂಬೆ ಸಾಮಾನ್ಯ ದೇವಿಯಲ್ಲ, ಶಕ್ತಿ ಮಾತೆ, ವಿಸ್ಮಯಗಳನ್ನು ಸೃಷ್ಟಿಸುವ ತಾಯಿ. ಅವಳ ವಿಸ್ಮಯ ಹಲವಾರು. ಅಂಧಕಾಸುರ ಎಂಬ ರಾಕ್ಷಸನಿಗೆ ಬ್ರಹ್ಮ ಕೊಟ್ಟ ವರದಿಂದ ತನ್ನ ರಕ್ತ ಬಿದ್ದ ಕಡೆಯೆಲ್ಲ ಸಾವಿರಾರು ಅಂಧಕಾಸುರನು ಸೃಷ್ಟಿಯಾಗುತ್ತಿರುತ್ತಾರೆ. ಅದಕ್ಕೆ ಚಾಮುಂಡಿ ತಾಯಿಯು ಹಾಗೂ ದೇವರ ಅಂಶದಿಂದ ಜಗನ್ಮಾತೆಯರನ್ನು ಸೃಷ್ಟಿಸುತ್ತಾರೆ. ಸಪ್ತ ಮಾತೆಯರು ತನ್ನ ನಾಲಿಗೆಯನ್ನು ನೀಡಿ ಅಂಧಕಾಸುರನ ರಕ್ತ ಒಂದು ತೊಟ್ಟು ನೆಲದ ಬೀಳದ ಹಾಗೆ ಹಿಡಿಯುತ್ತಾರೆ. ಇದರಿಂದಾಗಿ ಅಂಧಕಾಸುರನ ಅಂತ್ಯವಾಗುತ್ತದೆ. ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವ ಈ ದೇವಸ್ಥಾನ ವಾರಣಾಸಿಯಿಂದ ದಕ್ಷಿಣಾಭಿಮುಖವಾಗಿ ವಾಯುವಿಹಾರಕ್ಕಾಗಿ ಸಪ್ತ ಮಾತೃಕೆಯರು ಬಂದಿದ್ರಂತೆ. ಬ್ರಾಹ್ಮೀದೇವಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಇಲ್ಲಿಯೇ ನೆಲೆಸಿದ್ರಂತೆ. ಸಪ್ತ ಮಾತೃಕೆಯರಲ್ಲಿ ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರಿ ಹುತ್ತದ ರೂಪದಲ್ಲಿ ನೆಲೆಸಿರುವ ಜಾಗವೇ ಹಾಸನಾಂಬೆ. ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಹಾಸನದ ಮಧ್ಯಭಾಗದಲ್ಲಿರುವ ದೇವಕೆರೆಯಲ್ಲಿ ನೆಲೆಸಿದ್ದಾರೆ. ಸಪ್ತ ಮಾತೃಕೆಯರ ಪೈಕಿ ಬ್ರಾಹ್ಮೀದೇವಿ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿದ್ದಾಳೆ. ಚೋಳರ ಅರಸ ಪಾಳೆಗಾರ ಕೃಷ್ಣಪ್ಪ ನಾಯಕನ ನಂತರ ಬಂದ ಸಂಜೀವನಾಯಕ ಕಾರ್ಯನಿಮಿತ್ತ ಪ್ರಯಾಣ ಹೊರಟಿದ್ದಾಗ ಮೊಲವೊಂದು ಅಡ್ಡ ಬಂದು ಅವನು ಅದೊಂದು ಅಪಶಕುನವೆಂದು ಭಾವಿಸಿ ನಿರಾಸನಾಗಿ ಸಂಜೀವನಾಯಕ ಕುಳಿತುಬಿಟ್ಟ. ಆತನ ಕನಸಿನಲ್ಲಿ ಬಂದ ಹಾಸನಾಂಬೆ ತಾನು ಇರುವ ಈ ಸ್ಥಳದಲ್ಲಿ ನನಗಾಗಿ ಒಂದು ದೇವಸ್ಥಾನ ಕಟ್ಟು ಎಂದು ಕೇಳಿದಳು. ನಾನು ಹಾಸನಾಂಬೆ ಎಂದು ಇಲ್ಲೇ ನೆಲೆಸುವೆ ಎಂದು ಹೇಳಿದಳು. ಈ ದೇವಸ್ಥಾನದ ಇನ್ನೊಂದು ವಿಶೇಷವೇನೆಂದರೆ ಸೊಸೆಕಲ್ಲು. ತನ್ನ ಭಕ್ತೆಯೊಬ್ಬಳಿಗೆ ತನ್ನ ಅತ್ತೆ ಮಾಡುತ್ತಿದ್ದ ಕಿರುಕುಳದಿಂದ ತಾಯಿ ಮನನೊಂದು ಅತ್ತೆಗೆ ಶಿಕ್ಷೆ ಕೊಟ್ಟು ಸೊಸೆಯನ್ನು ತನ್ನ ಪಾದದಲ್ಲಿ ಕಲ್ಲಾಗಿ ಮಾಡಿಕೊಂಡಳು. ಆ ಸೊಸೆ ಕಲ್ಲು ಪ್ರತಿ ವರ್ಷ ಒಂದು ಭತ್ತದ ಕಾಳಿನ ಮೊಳೆಯಷ್ಟು ವರುಷ ವರುಷ ತಾಯಿಯ ಹತ್ತಿರ ಚಲಿಸುತ್ತಾ ಬರುತ್ತದೆ. ಅದು ಎಂದು ತಾಯಿಯ ಪಾದಕ್ಕೆ ಸೇರುತ್ತದೋ ಅಂದೇ ಈ ಕಲಿಗಾಲ ಅಂತ್ಯವೆಂದು ಹೇಳಲಾಗುತ್ತದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷವೇನೆಂದರೆ ಕಳ್ಳರ ಕಲ್ಲು. ದೇವಿಯ ಒಡವೆಯನ್ನು ಕದಿಯಲು ಬಂದ ಕಳ್ಳರನ್ನು ತಾಯಿ ಕಲ್ಲಾಗಿಸಿ ಬೇರೆಯವರಿಗೆ ನೀತಿ ಪಾಠವಾಗಲಿ ಎಂದು ಹೇಳಿದಳು. ಹಾಸನಾಂಬೆ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಬಾಗಿಲು ಯಾಕೆ ತೆರೆಯುತ್ತಾರೆ ಎಂದರೆ, ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರಿ ಮಾತೆ ಎಲ್ಲರೂ ವಾಯುವಿಹಾರಕ್ಕೆ ಹೊರಟಾಗ ಒಗ್ಗರಣೆಯ ಘಾಟಿನಿಂದ ಕಣ್ಣು ತೆರೆಯಲಾರದೆ ರಾಜನ ಹತ್ತಿರ ಒಗ್ಗರಣೆಯನ್ನು ನಿಷೇಧಿಸಲು ಹೇಳುತ್ತಾಳೆ. ಅದು ಆಗದ ಕಾರಣ ತನ್ನ ದೇವಸ್ಥಾನವನ್ನು ವರ್ಷಕ್ಕೊಮ್ಮೆ ಮಾತ್ರ ತೆಗೆಯಬೇಕು ಎಂದು ಹೇಳುತ್ತಾಳೆ. ಆದರೆ ಆ ಸಂದರ್ಭದಲ್ಲಿ ಸುತ್ತಮುತ್ತ ಯಾರು ಕೂಡ ಒಗ್ಗರಣೆಯನ್ನು ಮಾಡಲಾಗುವುದಿಲ್ಲ. ಹಾಗೆ ದೇವಿಯ ಇರುವಿಕೆಯ ಸಾಕ್ಷಿಯಾಗಿ ವರ್ಷಪೂರ್ತಿ ಉರಿಯುವ ನಂದಾದೀಪ, ಬಾಡದ ಹೂ, ಕೆಡದ ನೈವೇದ್ಯ ಸಾಕ್ಷಿಯಾಗಿದೆ. ವರ್ಷಕ್ಕೊಮ್ಮೆ ಬಾಗಿಲು ತೆಗೆದು ದರ್ಶನ ನೀಡುವ ಶಕ್ತಿ ಮಾತೆ ಬಾಗಿಲು ತೆಗೆದ ತಕ್ಷಣ ತೀಕ್ಷ್ಣವಾದ ಬೆಳಕನ್ನು ಬೀರುತ್ತಾಳೆ. ಅವಳು ಬೀರುವ ದೃಷ್ಟಿ ಪ್ರಳಯ ತರಿಸುವಷ್ಟು ತೀಕ್ಷ್ಣವಾಗಿರುತ್ತದೆ. ಅದಕ್ಕಾಗಿಯೇ ದೇಗುಲದ ಬಾಗಿಲು ತೆರೆಯುವ ಮುಂಚೆ ಬಾಳೆಕಂದನ್ನು ಕಡಿಯಲಾಗುತ್ತದೆ. ದೇವಿಯ ದೃಷ್ಟಿ ಬಾಳೆಕಂದಿನ ಮೇಲೆ ಬೀಳುವಾಗ ದೇವಿಯ ದೃಷ್ಟಿಯ ತೀಕ್ಷ್ಣತೆ ತಗ್ಗುತ್ತೆ ಎನ್ನುವ ಪ್ರತೀತಿ. ಬಾಗಿಲಿನಲ್ಲಿ ತಲವಾರು ಮನೆತನದವರು ಬಾಳೆಕೊಂಬನ್ನು ನೆಟ್ಟು ಪಂಜಿನಾರತಿ ಎತ್ತಿ ನಂತರ ಬಾಳೆಕಂದನ್ನು ಕಡೆದು ಪೂಜಿಸಿದ ನಂತರ ಅರ್ಚಕರು ಗರ್ಭಗುಡಿಯ ಬಾಗಿಲಿಗೆ ಪೂಜೆ ಮಾಡಿ ಹಾಸನದ ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಎಲ್ಲರೂ ಅಲ್ಲಿ ಉಪಸ್ಥಿತರಿರುತ್ತಾರೆ. ಇದು ಹಾಸನಾಂಬೆಯ ಪೌರಾಣಿಕ ಕತೆ.
Thank you for watching and kindly subscribe to my channel.